ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 04/03/2025 ಮಂಗಳವಾರ ದಿನ ಸೆನ್ಸೆಕ್ಸ್ ಎಕ್ಸ್ಪೈರ್ ಇದೆ. ಅದರ ಜೊತೆಗೆ ನಿಫ್ಟಿ, BANK NIFTY ಕೂಡ ಅಂಡ್ ಕೆಲವು ಇಂಟ್ರಾಡೇ ಸ್ಟಾಕ್ಸ್ ಮತ್ತೆ ಸ್ವಿಂಗ್ ಆಂಗಲ್ ಇಂದ ಯಾವ್ದಾದ್ರು ಸ್ಟಾಕ್ಸ್ ಸಿಗ್ತಾ ಇದ್ರೆ ಡಿಸ್ಕಷನ್ ಮಾಡೋಣ, even in this huge down trend. Okay, market ಶುರು ಮಾಡೋಣ ನಿಫ್ಟಿ ಆಂಗಲ್ ಇಂದ. ನಾವು ನೀವು ಏನ್ ಡಿಸ್ಕಷನ್ ಮಾಡಿದ್ವಿ ಅನ್ನಿಂದ ಶುರು ಮಾಡೋಣ. ಓಕೆ, ಫಸ್ಟ್ ಆಫ್ ಆಲ್ ನಾನು 5 ಮಿನಿಟ್ ಸ್ವಿಚ್ ಮಾಡ್ತೀನಿ ಅಂಡ್ ಹೇಳಿರ್ತೀನಿ ನಿಮ್ಗೆ ಏನ್ ಹೇಳಿರ್ತೀನಪ್ಪ ಅಂದ್ರೆ 22,100. ಓಕೆ, ಪ್ರೀವಿಯಸ್ ಡೇ ಲೋ ಏನಾದ್ರು ಬ್ರೇಕ್ ಡೌನ್ ಆಗಿದ್ರೆ ಮಾರ್ಕೆಟ್ 22,000 ಹತ್ರ ಹೋಗ್ಬೋದು ಡಿಸ್ಕಷನ್ ಮಾಡಿದ್ವಿ. ಮಾರ್ಕೆಟ್ ಬಂತು sir very close up to 22,012 ಹತ್ರ ಹತ್ರ ಬಂತು, ಬಟ್ ರಿವರ್ಸಲ್ ಆಯ್ತು. ಅಂಡ್ ಇವನ್ ನೋಡ್ಕೊಂಡ್ರೆ ಫಿಬೋ ಲೆವೆಲ್ ಹಾಕೊಂಡಿದೆ, ಅದನ್ನ ಎಂಡ್ ಆಫ್ the day ವರೆಗೂ ಕ್ರಾಸ್ ಅಂತೂ ಮಾಡೇ ಇಲ್ಲ. ಓಕೆ, ಸೊ ಒಂದ್ ಆಂಗಲ್ ಆಯ್ತು ಸರ್. ಬ್ಯಾಂಕ್ ನಿಫ್ಟಿನಲ್ಲಿ ಏನಾದ್ರು ಡಿಸ್ಕಷನ್ ಮಾಡಿದ್ವಾ? Come here. So bank ನಿಫ್ಟಿನಲ್ಲಿ discussion ಏನ್ ಮಾಡಿದ್ವಿ ಅಂದ್ರೆ, ಎಸ್, ಇಲ್ಲೊಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ಕೊಂಡಿದ್ವಿ ಈ ರೀತಿ. ಆಮೇಲೆ ಇನ್ನೊಂದು ಏನ್ ಹಾಕಿದ್ವಿ ಅಂದ್ರೆ, ಎಸ್, ಮಾರ್ಕೆಟ್ ಅಲ್ಲಿ ಒಂದು ಸಪೋರ್ಟ್ ಇದೆ, ಒಂದ್ ರೌಂಡ್ ನಂಬರ್ 5 ಸೈಕಾಲಜಿ ಪ್ರಕಾರ 48,000. ಇಲ್ಲಿ ಮಾರ್ಕೆಟ್ ಈ ರೀತಿ ಹೋಲ್ಡ್ ಮಾಡಬಹುದು ಅನ್ನುವಂತ ಅಥವಾ ಪ್ಲಾನ್ ಆಫ್ ಆಕ್ಷನ್ ಇತ್ತು. ಓಕೆ, ಇಲ್ಲಿಂದ ಸಕ್ಸಸ್ ಆಯ್ತು. ಮಾರ್ಕೆಟ್ ಈ ರೀತಿ ಮೇಲ್ಗಡೆ ಹೋಗ್ಬೇಕಾದ್ರೆ ಈಸಿ ಕೆಲಸ ಏನದಪ್ಪ ಅಂದ್ರೆ option selling, support selling easy ಇತ್ತು, because Vicks ಬೀಳ್ತಾ ಇತ್ತು. ಓಕೆ, ವಿಡಿಯೋ ನೋಡಿಲ್ಲ ಅಂದ್ರೆ ಅದ್ರದ್ದು ಹೋಗಿ ನೋಡ್ಕೋಬಹುದು. ಆಮೇಲೆ ಇನ್ನೊಂದು ಪೋಸ್ಟ್ ಮಾಡಿದ್ದೆ ಮಾರ್ಕೆಟ್ ನಲ್ಲಿ, ಇನ್ ಕೇಸ್ ಇಲ್ಲಿ ಫಿಬೋ ಲೆವೆಲ್ ರಿಜೆಕ್ಷನ್ ಇದೆ ಅಂತೇಳಿ ಮಾರ್ಕೆಟ್ ಅಲ್ಲಿಂದ ಕೂಡ ರಿಜೆಕ್ಟ್ ಕೂಡ ಆಯ್ತು. And end of the day 48,1 ಹತ್ರ ಹತ್ರ ಕ್ಲೋಸ್ ಆಗಿದೆ. ಓಕೆ, ಇಷ್ಟೆಲ್ಲ ಅರ್ಥ ಮಾಡ್ಕೊಂಡಿದ್ರಿ. Let start analysing for tomorrow trade. Okay, day angle ಹಾಕೊಂಡಿದ್ದೀನಿ, ನಿಫ್ಟಿ ಒಳಗಡೆ ಎಲ್ಲ ಡ್ರಾಯಿಂಗ್ಸ್ ತೆಗೆದು ಹಾಕಿದೀನಿ. Okay, see this one. Okay, ಸದ್ಯದ ಮಟ್ಟಿಗೆ ಮೇಜರ್ ಲೆವೆಲ್ ಸಪೋರ್ಟ್ ನ ಮತ್ತೆ ಅದನ್ನು ಡ್ರಾ ಮಾಡ್ತೀನಿ, 22,000 ಮೇಜರ್ ಲೆವೆಲ್ ಸಪೋರ್ಟ್. ಇವತ್ತಿನ ಮೇಜರ್ ಲೆವೆಲ್ ರಿಜೆಕ್ಷನ್ಸ್ ನ ಡ್ರಾ ಮಾಡ್ಲಿಕ್ಕಿದೆ. ಲೈಕ್ ರೆಸಿಸ್ಟೆನ್ಸ್ ಎಲ್ಲಪ್ಪ ಅಂದ್ರೆ ಇವತ್ತಿನ ಟಾಪ್ ಯಾವ್ದಪ್ಪ ಅಂದ್ರೆ 22,250. ಓಕೆ, ಇವು ಮೇಜರ್ ರೆಸಿಸ್ಟೆನ್ಸ್ ಮತ್ತು ಸಪೋರ್ಟ್ಗಳು ಆಯ್ತು ನಮ್ದು ಕ್ರಿಯೇಷನ್. ಸೊ ಇದನ್ನ 15 ನಿಮಿಷಕ್ಕೆ ಬರೋಣ. ಓಕೆ, 15 ನಿಮಿಷದ ಆಂಗಲ್ ಅಲ್ಲಿ ಬಂದ್ರೆ ನಮಗೆ ಏನ್ ಕಾಣತ್ತೆ ನೋಡುವ. Okay, see this one, trend line ಕಾಣತ್ತೆ ನಿಮಗೆ? ಎಸ್, ಸಿ this one, 1 2 3 clear ಆಗಿದೆ ಅಂತ ತಿಳ್ಕೊತೀನಿ. Okay, it's clear trend line, trend line clear ಇದೆ. ಅದ್ರ ಜೊತೆಗೆ one of the major level ಕೂಡ ಇದೆ. ಸಿಂಪಲ್ ರೆಕ್ಟಾಂಗಲ್ ಡ್ರಾ ಮಾಡ್ತೀನಿ, this one. ಹೌದಾ ಸರ್? ಕ್ಲಿಯರ್ ಇದೆ, ರೈಟ್? ಸೂಪರ್. ಓಕೆ, ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಏನಾದರೂ ನಾಳೆ ಫ್ಲಾಟ್ ಇಲ್ಲೇ ಓಪನ್ ಆಗಿದೆ, 22,120, 130, 140, not at all important sir. Market ಈ ರೇಂಜ್ ಇಂದ ಹೊರಗಡೆ ಬಂದಿದೆ, ಐದರ್ ಗ್ಯಾಪ್ ಅಪ್ ಆಂಗಲ್ ಇಂದ ಅಥವಾ ಫ್ಲಾಟ್ ಆಗಿ ಓಪನ್ ಆಗಿ ಬ್ರೇಕ್ಔಟ್ ಆಗಿದೆ. ಆವಾಗ ನನ್ನ ಮೈಂಡ್ ಅಲ್ಲಿ ಅಥವಾ ನಮ್ಮ ಮೈಂಡ್ ಅಲ್ಲಿ ವರ್ಕ್ ಆಗಬೇಕು. ಸೊ ಇಲ್ಲಿಂದ ರಿಜೆಕ್ಷನ್ ಟ್ರೆಂಡ್ ಲೈನ್ ಇತ್ತು, ಮಾರ್ಕೆಟ್ ಅನ್ನ ಬಿಟ್ಕೊಂಡಿದೆ, ಹೈಯರ್ ಲೋ ಆದ್ರೆ ನನಗೆ ಹೋಗುತ್ತೆ 22,250. ಈಸಿ ಇದೆಯಾ ಥಿಂಕಿಂಗ್? ಎಸ್. ಅದರ್ವೈಸ್ ಮಾರ್ಕೆಟ್ ನಲ್ಲಿ ಇಲ್ಲೊಂದು ಲೆವೆಲ್ ಇದೆ. ಓಕೆ, ಮಾರ್ಕೆಟ್ ಅಂದ್ರೆ ಇಲ್ಲಿಂದ ಸ್ವಲ್ಪ ರಿಜೆಕ್ಷನ್ ಆಗಿದೆ, 22,160 ಮೇಲ್ಗಡೆ ಹೋಲ್ಡ್ ಮಾಡಿದ ನಿಜ ಆದ್ರೆ 22,250 easy easy. Okay, in the bottom side market ನಲ್ಲಿ ನೋಡ್ಕೊಳ್ರಿ, ಮಾರ್ಕೆಟ್ ಕಂಟಿನ್ಯೂಸ್ಲಿ ಈ ಜಾಗನ ಹೋಲ್ಡ್ ಮಾಡ್ತಾ ಅಂದ್ರೆ 22,100 ಲೆವೆಲ್.
ಫೇಲ್ಯೂರ್ ಆದ್ರೆ ಮಾರ್ಕೆಟ್ ಅಥವಾ ಫ್ಲಾಟ್ ಆಗಿ ಬ್ರೇಕ್ ಡೌನ್ ಆದ್ರೆ, ಲೋವರ್ ಆಗಿ ಕನ್ಸಿಡರ್ ಮಾಡಿದ್ರೆ 22,000 ಅಂತೂ ಈಸಿ ಇದೆ. ರೌಂಡ್ ನಂಬರ್ ಸೈಕಾಲಜಿ ಅಟ್ರಾಕ್ಷನ್ ಮಾಡ್ತಾನೆ ಇರುತ್ತೆ ಈ ಎಕ್ಸ್ಪೈರಿವರೆಗೂ. ಓಕೆ, ಅದೇ ಮಾರ್ಕೆಟ್ ಗ್ಯಾಪ್ ಡೌನ್ ಕೊಟ್ಟಿದೆ, 22,040 ಹತ್ರ ಕೊಟ್ಟಿದೆ. Okay, psychologically market round number psychology attraction, support, okay, pattern creation ಉಲ್ಟಾ ರಿವರ್ಸ್ ಆಗುತ್ತೆ ಒಂದು. ಇಲ್ಲ ಮಾರ್ಕೆಟ್ ಏನಾಗುತ್ತೆ, ಗ್ಯಾಪ್ ಡೌನ್ ಆದಾಗ ಇಲ್ಲಿ ಬಂದು, ಓಕೆ, ಇಲ್ಲಿ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಬೋದು, because trend line rejection ಕೂಡ ಇದೆ. ಇಲ್ಲಿಂದ ಸೆಲ್ಲಿಂಗ್ ಕೂಡ ಸಿಗ್ಬಹುದು. ಎರಡು ತರದಲ್ಲಿ ನಾನು ಥಿಂಕ್ ಮಾಡ್ತೀನಿ. ಓಕೆ, ಇಲ್ಲಿ ಗ್ಯಾಪ್ ಅಪ್ ಕೂಡ ಮಿಡಲ್ ಅಲ್ಲಿ ಆದ್ರೆ ಮಾರ್ಕೆಟ್ ಈ ಝೋನ್ ಇಂದ ಸೆಲ್ ಸಿಗುತ್ತಾ ಅಥವಾ ಮಾರ್ಕೆಟ್ ಇಲ್ಲಿ ಕೆಳಗಡೆ ಬಂದು ಈ ಝೋನ್ ಇಂದ ಪ್ಲಾನ್ ಆಗುತ್ತಾ? ಸೊ ಅದಕ್ಕೋಸ್ಕರ ಗ್ಯಾಪ್ ಅಪ್ ಆದ್ರೂ ಗ್ಯಾಪ್ ಡೌನ್ ಆದ್ರೂ ವ್ಯಾಲ್ಯೂ ಏರಿಯಾಗಳನ್ನ ನಾವು ನೋಟ್ ಡೌನ್ ಮಾಡ್ಕೊಂಡಿರ್ತೀವಿ. 22,100, 22,250, 22,000 level. Okay, open interest ಕೂಡ ನೋಡ್ಕೊಂಡ್ರೆ ನಮ್ಗೆ ಗೊತ್ತಾಗೋ ಡೇಟಾ ಏನು? ಓಕೆ, ಮೇನ್ ಡೇಟಾ ಗೊತ್ತಾಗೋದು sir LTP change percentage. Okay, ಏನಿದು LTP change percent ನೋಡ್ಕೊಳ್ಳಿ. ಎರಡೂ ಕಡೆ ಟೋಟಲ್, ಎರಡೂ ಕಡೆ ಎಲ್ಲಾದ್ರೂ ಓಪನ್ ಇಂಟ್ರೆಸ್ಟ್ ಜೊತೆ ಜೊತೆಗೆ ನೀವು, ಓಕೆ, LTP changes ನ ರೈಸ್ ಆಗಿದ್ದು ನೋಡಿದಿರಾ? Plus not at all. Reason ಏನಪ್ಪಾ ಅಂದ್ರೆ India VIX, simple. India VIX ಬಿದ್ದಿದೆ, ಓಕೆ, ಅಥವಾ IV ಬಿದ್ದಿದೆ ಅಂದ್ರೆ ಏನು sir? IV down, premium down, ಅಷ್ಟೇ ಕತೆ. ಅಂಡ್ ಆಗಿದೆ ಕೂಡ. ಎನಿವೆ, ಈಗ ಸದ್ಯದ ಮಟ್ಟಿಗೆ ಓಪನ್ ಇಂಟ್ರೆಸ್ಟ್ ಹೆವಿಲಿ ಎಲ್ಲಿದೆ? 22,000 ಹತ್ರ ಹತ್ರ 72 ಲಕ್ಷ. So round number psychology market hold ಮಾಡಿದ್ರೆ, ಹೋಲ್ಡ್ ಮಾಡಲಿಲ್ಲ ಅಂದ್ರೆ next level 21,900 and 21,800. Clear ಆಗಿದೆ. ಮೇಲ್ಗಡೆ ನೋಡ್ಕೊಂಡ್ರೆ 22,200 ಅಲ್ಲಿ ಒಂದು ಟೆಕ್ನಿಕಲ್ ರೆಸಿಸ್ಟೆನ್ಸ್ ಇದೆ ಅಂಡ್ ಓಪನ್ ಇಂಟ್ರೆಸ್ಟ್ ಕೂಡ ಹೆವಿಲಿ ಇದೆ. ಓಕೆ, 22,200 ನ ದಾಟೋದು ಸ್ವಲ್ಪ ಕಷ್ಟ ಅನ್ಸುತ್ತೆ. ಸೊ ಇದನ್ನು ಕೂಡ ದಾಟ್ತಾ ಇದೆ ಅಂದ್ರೆ market 22,300 major level rejection level, easily ದಾಟುವ ಕಷ್ಟಗಳಿದೆ. ಸೊ ಹೈಯೆಸ್ಟ್ ಪಾಸಿಬಿಲಿಟಿ ಮಾರ್ಕೆಟ್ ಏನ್ ಹೇಳ್ಕೊಡ್ತಾ ಅಂದ್ರೆ ಒಂದು ಸ್ವಲ್ಪ ಮಾರ್ಕೆಟ್ ನಲ್ಲಿ 21,950 to 22,300 ವರೆಗೂ, ಓಕೆ, ಟ್ರೇಡ್ ಆಗುವ ಸಾಧ್ಯತೆ ಹೆವಿ ಇದೆ. ಸ್ವಲ್ಪ ಸ್ಲಿಪೇಜ್ ಅಲ್ಲಿ ಮಾತಾಡ್ತಿದ್ದೀನಿ 21,950, because market hold ಮಾಡುವುದು ಸಾಧ್ಯತೆನೇ 22,000 ಇದೆ. ಸೊ ಬಟ್ 21,950 ಸ್ವಲ್ಪ ಸ್ಲಿಪ್ ಆಗುತ್ತೆ, but it can re hold ಅಂತ ಅನ್ಕೊಂಡಿದ್ದೀನಿ. ಸೊ ಟೋಟಲ್ ರೇಂಜ್ ನ ತಿಳ್ಕೊಂಡು ಸ್ಟ್ರಾಂಗಲ್ ಮಾಡಿ ನೀವು ಕ್ಯಾರಿ ಮಾಡಿದ್ರೆ ಒಂದೆರಡು ದಿನ ಒಳಗಡೆ ಎಕ್ಸ್ಪೈರಿ ಆಗುತ್ತೆ ಅಂಡ್ ಮಾರ್ಕೆಟ್ ನಿಮಗೆ ಈಸಿಲಿ ಚೆನ್ನಾಗಿರೋ ಸ್ಟ್ರಾಂಗಲ್ ಇಂದ ದುಡ್ಡು ಕೊಡ್ತಾನೆ. ಓಕೆ, ನಿಫ್ಟಿನಲ್ಲಿ ನೋಡಿದಿರಿ, ಸೆನ್ಸೆಕ್ಸ್ ನೋಡೋಣ, because ನಾಳೆ ಅದರದ್ದು ಎಕ್ಸ್ಪೈರ್ ಇದೆ. ಓಕೆ, ನಾಳೆ ಇದರ ಎಕ್ಸ್ಪೈರ್ ಇದೆ ಅಂದ್ರೆ ಡೆಫಿನೆಟ್ಲಿ ಟ್ರೆಂಡ್ ಲೈನ್ ನಿಫ್ಟಿ ತರಾನೇ ಡ್ರಾ ಮಾಡ್ಕೋತೀನಿ. ಲುಕ್ ಅಟ್ here, correct ಆಗಿದೆ. ಓಕೆ, ಡ್ರಾ ಮಾಡಿದೀವಿ ಸರ್. ಅಂಡ್ ಇವತ್ತಿನ ಲೋನ ಸಪೋರ್ಟ್ ಅಂತ ಮಾರ್ಕ್ ಮಾಡ್ಕೋತೀನಿ. ಅದ್ರ ಜೊತೆಗೆ ಒಂದು ಮಿಡಲ್ ಒಂದು ಲೈನ್ ಇದೆ, important line, resistance 73,200 level. Okay, market ಈ ಲೆವೆಲ್ನ ಹೋಲ್ಡ್ ಮಾಡ್ತಾ ಇತ್ತು. ಬ್ರೇಕ್ ಡೌನ್ ಮಾಡದ್ಮೇಲೆ ಇದು ಒಂದು ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್ ತರ ಟ್ರೀಟ್ ಮಾಡ್ತಾ ಇದೀವಿ. ಹೈಯರ್ ಲೋ ಆದ್ರೆ ಇಲ್ಲಿಂದ ಈಸಿ ಇದೆ ನಿಫ್ಟಿ ತರಾನೇ. ಅದರ್ವೈಸ್ ಮಾರ್ಕೆಟ್ ಇದೇ ಝೋನ್ ಒಳಗೆ ಇದ್ರೆ ಮೋಸ್ಟ್ ಪ್ರಾಬಬ್ಲಿ ನಿಮಗೆ ಆಬ್ವಿಯಸ್ಲಿ 73,000 ಹತ್ರ ಹತ್ರ ಕ್ಲೋಸ್ ಆಗೋ ಸಾಧ್ಯತೆ ಇದೆ, because market 72,800 bottom level, 73,200 major level. Market ಇಲ್ಲಿ ಟೈಮ್ ಪಾಸ್ ಆಗ್ತಾ ಇದ್ರೆ ಕೆಳಗಡೆ ಬರ್ಬೋದು 72,800. ನೀವು ಅವಾಗ ಏನ್ ಮಾಡ್ಬೋದು ಸರ್? ಈಸಿಲಿ ಇಲ್ಲಿ ಬುಲ್ ಕಾಲ್ ಸ್ಪ್ರೆಡ್ ಮಾಡಿ 73,000 ವರೆಗೂ ಕರ್ಕೊಂಡು ಹೋಗ್ಬೋದು ಅಥವಾ ಐರನ್ ಫ್ಲೈ ಮಾಡ್ಕೋಬಹುದು. ಐರನ್ ಫ್ಲೈ ಅಂದ್ರೆ 73,000 ಇದೆ.
Okay, at the money call ಮತ್ತೆ ಪುಟ್ ನ ಸೆಲ್ ಮಾಡ್ತೀರಿ. ಓಕೆ, ಎರಡು ಕೂಡ ಹೆಜ್ ಕೊಟ್ರೆ ಆಟೋಮೆಟಿಕ್ಲಿ ಏನಾಗುತ್ತೆ? ಐರನ್ ಫ್ಲೈ ಆಗುತ್ತೆ. ಲೋ ಅಥವಾ ಕಡಿಮೆ ಮಾರ್ಜಿನ್ ಇಂದ ನೀವು ಇದನ್ನ ಮೇಂಟೈನ್ ಮಾಡಬಹುದು. ಇದೇ ರೇಂಜ್ ಒಳಗಿದ್ರೆ ಚೆನ್ನಾಗಿರೋ ದುಡ್ಡು ಕೂಡ ಮಾಡ್ತೀರಿ. ಓಕೆ, ಗ್ಯಾಪ್ ಅಪ್ ಆಂಗಲ್ ಇಂದ ಆಗಲಿ ಅಥವಾ ಗ್ಯಾಪ್ ಡೌನ್ ಆಂಗಲ್ ಇಂದ ಆಗಲಿ, ಒಟ್ನಲ್ಲಿ ಮಾರ್ಕೆಟ್ 72,800 ಕೆಳಗಡೆ ಹೋದ್ರೆ ಮೊಮೆಂಟಮ್ ಇದೆ, ಅಥವಾ 73,200 ಮೇಲೆಗಡೆ ಹೈಯರ್ ಲೋ ಹೋದ್ರೆ ಮೊಮೆಂಟಮ್ ಇದೆ. ಅದರ್ವೈಸ್ ಈ ರೇಂಜ್ ಒಳಗಿದ್ರೆ ಸ್ಟ್ರಾಡಲ್ ಸ್ಟ್ರಾಂಗಲ್ಗಳನ್ನ ವರ್ಕೌಟ್ ಮಾಡ್ತೀರಿ. ಆಪ್ಷನ್ ಚೇನ್ ನೋಡ್ಕೊಳ್ಳಿ. ಓಪನ್ ಇಂಟ್ರೆಸ್ಟ್ ಬಿಲ್ಟ್ ಅಪ್ ಆಗಿರೋದು ಹೆವಿಲಿ 73,000 ಪುಟ್ ನಲ್ಲಿ. ಸೊ ಈಸಿಲಿ ಬಿಟ್ಕೊಡೋದಿಲ್ಲ. ಬಿಟ್ಕೊಂಡ್ರೆ ಮಾರ್ಕೆಟ್ ಮ್ಯಾಕ್ಸಿಮಮ್ ಒಂದ್ 100-150 ಪಾಯಿಂಟ್ ಕೆಳಗಡೆ ಹೋಗಿ ಮತ್ತೆ 73,000 ಹತ್ರ ಹತ್ರ ಕ್ಲೋಸ್ ಆಗಲಿಕ್ಕೆ ಬರ್ಬೋದು. ಮೇಲ್ಗಡೆ ಅಬ್ಸರ್ವ್ ಮಾಡಿದ್ರೆ 73,200 ನಲ್ಲಿ ಒಂದು ಸ್ವಲ್ಪ ಓಪನ್ ಇಂಟ್ರೆಸ್ಟ್ ಹೆವಿ ಇದೆ ಅಂಡ್ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಕೂಡ ಇರೋದ್ರಿಂದ ಇದನ್ನ ದಾಟಿದ್ರೆ ಮಾರ್ಕೆಟ್ ನಮಗೆ ಕಾಣೋದು 73,500 level and one of the round number psychology ಪ್ರಕಾರ ನಾವು ಅಲ್ಲಿ ಕೂಡ ಕ್ಲೋಸ್ ಆಗುವ ಸಾಧ್ಯತೆ ಇದೆ. ಸೊ ಈ ರೀತಿ ನಾವು ಥಿಂಕ್ ಮಾಡ್ಲಿಕ್ಕೆ ತಿಳ್ಕೋಬೇಕು ಸೆನ್ಸೆಕ್ಸ್ ನಲ್ಲಿ ಓಪನ್ ಇಂಟ್ರೆಸ್ಟ್ ಆಂಗಲ್ ಇಂದ. Okay, let's go bank, because bank ಗಳನ್ನ ಪ್ರತಿ ಸಲ ಡಿಸ್ಕಷನ್ ಯಾಕೆ ಮಾಡ್ತಿದೀವಿ ಅಂದ್ರೆ simply 35% weightage carry and highest number of liquidity ಇಲ್ಲೇ ಸಿಗುತ್ತೆ. ಸೊ ವಾಪಸ್ ನೋಡ್ತೀರಿ ಡೇ ಆಂಗಲ್ ಇಂದ. ಓಕೆ, ಡೇ ಆಂಗಲ್ ನೋಡಿದ್ರೆ one of the major level 48,300 ನಿನ್ನೆ ಡ್ರಾ ಮಾಡಿದ್ದು ಆಸ್ it is ಇಟ್ಕೊಳ್ತೀನಿ. ಅಂಡ್ ಇವತ್ತಿನ ಲೆವೆಲ್ ಲೈಕ್ 47,900 ಲೆವೆಲ್ ನ ನಿನ್ನೆ ಮೊನ್ನೆ ಡ್ರಾ ಮಾಡಿದ್ವಿ, ಅದೇ ಸೇಮ್ ಲೆವೆಲ್ ನ ಅದೇ ರೀತಿ ಮೇಂಟೈನ್ ಮಾಡ್ತಿದ್ದೀನಿ. ಅದ್ರ ಜೊತೆಗೆ ನಾನು ಇದನ್ನ 30 ಮಿನಿಟ್ಸ್ ಕರ್ಕೊಂಡು ಹೋಗ್ತೀನಿ. ಇಲ್ಲಿ ಏನೇನಾಗಿದೆ ಇಂಟ್ರಾಡೇ ಆಂಗಲ್ ಒಳಗೆ ತಿಳ್ಕೊಳ್ಳಿಕ್ ಟ್ರೈ ಮಾಡ್ತೀನಿ. Okay, look at here, major level market ಈ ಲೆವೆಲ್ ನ ಓಕೆ ಹೋಲ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದೆ. That is 48,200 level. Okay, market ನಿನ್ನೆ ಇದನ್ನ ಅಥವಾ ಸಾರಿ ಇವತ್ತು ಇದನ್ನ ಬ್ರೇಕ್ ಡೌನ್ ಮಾಡಿ ಕೆಳಗಡೆ ಬಂದಿತ್ತು 47,900 ವರೆಗೂ ಅಂಡ್ ವಾಪಸ್ ಇಲ್ಲಿ ಹೋಲ್ಡ್ ಮಾಡ್ತಾ ಇದೆ. In case probably market flat open ಆಗಿದ್ರೆ ರೇಂಜ್ ಟ್ರೇಡಿಂಗ್ ಕೊಡ್ಬೋದು ಮ್ಯಾಕ್ಸಿಮಮ್ 48,300 ಅಥವಾ 48,150 ಒಳಗಡೆನೆ ಇರುವ ಸಾಧ್ಯತೆ ಇರುತ್ತೆ. ಇಲ್ಲ ಮಾರ್ಕೆಟ್ ಕೆಳಗಡೆ ಓಪನ್ ಆದ್ರೂ ಕೂಡ ರೇಂಜ್ ಬೌಂಡ್ ಆಗೋ ಸಾಧ್ಯತೆ ಇದೆ, because buyers ಇದ್ದಾರೆ, ಸೆಲ್ಲರ್ ಪ್ರೆಷರ್ ಇರುತ್ತೆ, ರೇಂಜ್ ಬೌಂಡ್ ಆಗೋ ಸಾಧ್ಯತೆ ಇದೆ. ಅದರ್ವೈಸ್ ಮಾರ್ಕೆಟ್ ನಲ್ಲಿ ನೀವು ಏನ್ ಮಾಡ್ಬೋದಪ್ಪ ಅಂದ್ರೆ ರೇಂಜ್ ಟ್ರೇಡ್ ಅಥವಾ ನೀವು ಇಲ್ಲಿ ಬೌಂಡ್ರಿ ಟ್ರೇಡಿಂಗ್ ಮಾಡ್ಬೋದು. 48,100 ಇಂದ ಕೆಳಗಡೆ ಹೋದ್ರೆ 48,000 ಅಥವಾ 47,900 ಇದನ್ನ ಬ್ರೇಕ್ ಡೌನ್ ಆದ್ರೆ ಮಾತ್ರ ಫ್ರೀ ವೇ ಇದೆ ಅಂತ ತಿಳ್ಕೊತೀರಿ. ಕ್ಲಿಯರ್? ಓಕೆ, ಸೊ ಮೇಲ್ಗಡೆ ಹೋದ್ರೆ ಈಸಿ ಇದೆಯಾ? Not at all sir. ಇಲ್ಲಿ ಪ್ರತಿಯೊಂದು ಹೆಜ್ಜೆಗೆ ರೆಸಿಸ್ಟೆನ್ಸ್ಗಳು ಕಾಯ್ತಾ ಇರೋದ್ರಿಂದ ಮಾರ್ಕೆಟ್ ನಲ್ಲಿ ಮೇಲ್ಗಡೆ ಹೋಗ್ಬೇಕಾದ್ರೆ ಬುಲ್ ಕಾಲ್ ಸ್ಪ್ರೆಡ್ ಮಾಡಿದ್ರೆ ಒಳ್ಳೆಯದು. ಓಕೆ, ಲೈಕ್ ಮಾರ್ಕೆಟ್ ನ ಬುಲ್ ಕಾಲ್ ಸ್ಪ್ರೆಡ್ ಅಂದ್ರೆ ಏನು? 48,200 ಕಾಲ್ ಬೈ ಮಾಡ್ಬೋದು, 48,500 ನ ಕಾಲ್ ಸೆಲ್ ಮಾಡ್ಬೋದು, ಬುಲ್ ಕಾಲ್ ಸ್ಪ್ರೆಡ್ ಆಗುತ್ತೆ, ಬುಲ್ ಪುಟ್ ಸ್ಪ್ರೆಡ್ ಕ್ರಿಯೇಟ್ ಮಾಡ್ಬೋದು. ಓಕೆ, ಈ ರೀತಿ ಸ್ಟ್ರಾಟಜಿಗಳನ್ನ ಮಾಡ್ಕೊಳ್ಳಿಕ್ ಟ್ರೈ ಮಾಡ್ತೀರಿ BANK NIFTY ಒಳಗಡೆ. Okay, anyway 48,300, 48,100, 47,900 are important levels. Okay, 48,300 ಬಿಟ್ಕೊಟ್ರೆ market 48,500 ಹೋಗ್ಬೋದು. ಆಪ್ಷನ್ ಚೇನ್ ನೋಡ್ಕೊಳ್ತೀರಿ, ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಆಗಿರುವ ಜಾಗ 48,000, 9.5 ಲಕ್ಷ. ಸೊ 48,000 ಮಾರ್ಕೆಟ್ ಹೋಲ್ಡ್ ಮಾಡುವ ಸಾಧ್ಯತೆ ಈಗಲೂ ಇದೆ. ಅಂಡ್ ಇನ್ ಕೇಸ್ ಇದನ್ನ ಬ್ರೇಕ್ ಡೌನ್ ಆದ್ರೆ ಮಾತ್ರ ಮೊಮೆಂಟಮ್ ಇದೆ, because ನಡುವೆ ಯಾವುದೇ ರೀತಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇಲ್ಲ. ಓಕೆ, ಮೇಲ್ಗಡೆ ನೋಡ್ಕೊಂಡ್ರೆ 48 300 ಮೇಲ್ಗಡೆ ಹೋದ್ರೆ ಮಾರ್ಕೆಟ್ ಮೊಮೆಂಟಮ್ ಆಗ್ಬೋದು. ಬಟ್ ಮ್ಯಾಕ್ಸಿಮಮ್ ಓಪನ್ ಇಂಟ್ರೆಸ್ಟ್ ಕಾಯ್ತಾ ಇರೋದು 48,500. ಇದನ್ನ ದಾಟಿದ್ರೆ ನಾವು ಅನ್ಬೋದು ಸರ್ ಮಾರ್ಕೆಟ್ ನಲ್ಲಿ ಇನ್ನೂ ಒಂದು ಮೊಮೆಂಟಮ್ ಬರ್ಬೋದು. ಬಟ್ ಓನ್ಲಿ ಚಾನ್ಸಸ್ ಏನಪ್ಪಾ ಅಂದ್ರೆ ಸದ್ಯದ ಮಟ್ಟಿಗೆ ಲಾಜಿಕಲ್ ಥಿಂಕ್ ಮಾಡ್ಲಿಕ್ಕೆ ಹೋದ್ರೆ 48,500 ಮೇಲ್ಗಡೆ ದಾಟುವ ಸಾಧ್ಯತೆ ಕಡಿಮೆ ಇದೆ. ಓಕೆ, ಅದರ್ವೈಸ್ ಮಾರ್ಕೆಟ್ ಕೆಳಗಡೆ ನೋಡಿದ್ರೆ 47,500 ಈ 1000 ಪಾಯಿಂಟ್ಸ್ ನ ರೇಂಜ್ ಆಗಿ ಇಟ್ಕೊಂಡು ಸ್ಟ್ರಾಂಗಲ್ ಮಾಡಬಹುದು, ಅದನ್ನ ಅಡ್ಜಸ್ಟ್ ಮಾಡಬಹುದು. ಸ್ಟ್ರಾಂಗಲ್ ಅಡ್ಜಸ್ಟ್ ಮಾಡಿ ಯಾವ ರೀತಿ ಮಾಡ್ತೀರಿ ಅಂತ ನಾನು ಆಲ್ರೆಡಿ ವಿಡಿಯೋ ಕೂಡ ಕ್ರಿಯೇಟ್ ಮಾಡಿದೀವಿ, go and check it. Okay, intraday angle ಇಂದ ಕೆಲವು ಇಂಟ್ರಾಡೇ ಸ್ಟಾಕ್ಸ್ ಗಳನ್ನ ಡಿಸ್ಕಷನ್ ಮಾಡಿದೆ. ಸ್ವಿಂಗ್ ಆಂಗಲ್ ಸಿಗ್ತಾವ ಅನ್ನೋದು ಕ್ವೆಶನ್ ಮಾರ್ಕ್ ಇದೆ. ಯಾವ ಸ್ಟಾಕ್ಗಳು ಚೆನ್ನಾಗಿ ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿದೆ ಇಲ್ಲಿವರೆಗೂ ಅಂದ್ರೆ ಸರ್ ಭಾರತಿ ಏರ್ಟೆಲ್. ಓಕೆ, ಸಿಂಪಲ್ ಆಗಿ ನೋಡೋಣ ಸರ್, ಡೇ ಆಂಗಲ್ ಅಲ್ಲಿ ನೋಡೋಣ. ಸೊ ಡೇ ಆಂಗಲ್ ಅಲ್ಲಿ ನೋಡಿದ್ರೆ ಟೋಟಲ್ ಟು ಟೋಟಲ್ ಆಲ್ಮೋಸ್ಟ್ ಎಲ್ಲ ಸ್ಟಾಕ್ಗಳು ಬಿದ್ದಿದ್ರು ಕೂಡ ಏರ್ಟೆಲ್ ಸ್ಟಾಕ್ಗಳ ನೋಡ್ಕೊಳ್ಳಿ ಸರ್, ಇದು ಸ್ಟ್ರಾಂಗ್ ಆಗಿ ಹಂಗೆ ಕುತ್ಕೊಂಡಿದೆ. ಸೊ ಒಂದು ರೇಂಜ್ ಒಳಗಡೆ ಫ್ರಮ್ ಸೆಪ್ಟೆಂಬರ್ 2024 ಇಂದ 1583, 1680 ಇಷ್ಟರೊಳಗಡೆ ರೇಂಜ್ ಆಗಿ ಟ್ರೇಡ್ ಮಾಡ್ತಾ ಇದೆ. ಮಾರ್ಕೆಟ್ ಇದನ್ನ ಬಿಟ್ಕೊಟ್ಟಿಲ್ಲ ಅಂದ್ರೆ one of the major level support draw ಮಾಡ್ಕೋತೀರಿ, that is 1570 level. ಎಷ್ಟೊಂದು ಸಲ ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡಿದೆ ಅಂತ ತಿಳ್ಕೊಂಡಿದ್ದೀರಿ. ಸಿ, ಇದನ್ನ ಮಾರ್ಕೆಟ್ ಏನಾದ್ರು ಫೇಲ್ಯೂರ್ ಮಾಡಿದ್ರೆ ನೆಕ್ಸ್ಟ್ ಲೆವೆಲ್ ಕಾಣ್ತಾ ಇರೋದು ನಮಗೆ 1500 ಆಸ್ಪಾಸ್ ಇದೆ, 1520. ಅಂಡ್ ಮಾರ್ಕೆಟ್ 1570 ಲೆವೆಲ್ ನ ಪ್ರತಿ ಸಲ ಹಿಂದೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಹೋಲ್ಡ್ ಮಾಡೋದ್ರಿಂದ ಸೊ ಈ ಎಕ್ಸ್ಪೆಕ್ಟ್ ನಾನು market could be continue for tomorrow also. So ಇವತ್ತಿನ ಹೈ ಬ್ರೇಕ್ ಆಗ್ತಾ ಇದ್ರೆ ನಾವು ಥಿಂಕಿಂಗ್ ಮಾಡೋಣ ಬೈ ಸೈಡ್ ಹೋಗ್ಲಿಕ್ಕೆ. ಓಕೆ, ಸೊ ಅದಕ್ಕೆ ನಾವು ಇಂಟ್ರಾಡೇ ಆಂಗಲ್ ಇಂದ ಮೇಜರ್ ಲೆವೆಲ್ ಸಪೋರ್ಟ್ ರೆಸಿಸ್ಟೆನ್ಸ್ ನ ಮಾರ್ಕ್ ಮಾಡಿ ಥಿಂಕಿಂಗ್ ಮಾಡ್ತೀವಿ. ಹೈಯರ್ ಲೋ ಅಥವಾ ಇನ್ ಕೇಸ್ ಏನಾದರೂ ಸ್ಟ್ರಾಟಜಿ ಸಿಗ್ತಾ ಇದ್ರೆ ಅದನ್ನು ಕೂಡ ಅಪ್ಲೈ ಮಾಡ್ಲಿಕ್ಕೆ ಅಡ್ಡಿ ಇಲ್ಲ. ಭಾರತಿ ಏರ್ಟೆಲ್ ಚೆನ್ನಾಗಿದೆ ಸರ್. ಬಜಾಜ್ ಫೈನಾನ್ಸ್ ನೋಡ್ಕೊಳ್ಳಿ, it has a good faith in the market. So ಎಲ್ಲಾ ಸ್ಟಾಕ್ಗಳು ಬಿದ್ದರೂ ಕೂಡ ಬಜಾಜ್ ಫೈನಾನ್ಸ್ ಅಲ್ಲಿ ಯಾರು ಇನ್ವೆಸ್ಟ್ ಮಾಡಿದಾರೋ ಅಂತ ದುಡ್ಡಂತೂ ಕಳ್ಕೊಂಡಿಲ್ಲ. Okay, so that is why market ನಲ್ಲಿ ನಿಮ್ಗೆ ಏನಾದರೂ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಸಿಗ್ತಾ ಇದ್ರೆ ನಾಳೆ ಆಂಗಲ್ ಇಂದ 1 ಅವರ್ ಸ್ವಿಚ್ ಮಾಡೋಣ, ತಿಳ್ಕೊಳ್ಳಿಕ್ಕೆ ಹೋಗೋಣ 1 ಅವರ್ ಆಂಗಲ್ ಇಂದ. ಓಕೆ, 1 ಅವರ್ ಆಂಗಲ್ ಇಂದ ನೋಡ್ಕೊಳ್ಳಿ, ಮಾರ್ಕೆಟ್ ಪ್ರತಿ ಸಲ ಹೈಯರ್ ಲೋ ಮಾಡ್ತಾನೆ ಇದ್ದಾನೆ ಅಂಡ್ ಕಂಟಿನ್ಯೂ ಮೇಲ್ಗಡೆ ಹೋಗ್ತಾ ಇದೆ, ಹೈಯರ್ ಲೋ ಮಾಡ್ತಾ ಇದೆ. ಓಕೆ, ಬ್ರೇಕ್ಔಟ್ ಆಗ್ತಾ ಇದ್ರೆ ಇನ್ ಕೇಸ್ ಏನಾದ್ರು ಹೈಯರ್ ಲೋ ಸಿಗ್ತಾ ಇದ್ರೆ go on this win Bajaj Finance. So ಚೆನ್ನಾಗಿರೋ ಮೊಮೆಂಟಮ್ ಇದೆ, ಎಲ್ಲಿವರೆಗೂ ಹೋಗ್ಬೋದು ಅಂತೂ ಇಲ್ಲಿ ಮಾರ್ಕೆಟ್ ನಲ್ಲಿ ಕಷ್ಟ ಇದೆ, because all time ಹತ್ರ ಇದೆ. So only round number psychology attraction 9000 ಅಂತ ಅನ್ಕೊಂಡ್ರು ತಪ್ಪಿಲ್ಲ. Okay, one of the turning points ಗಳು ಆಗಿದ್ದು ಸೆಕ್ಟರ್ ವೈಸ್ ಸ್ವಲ್ಪ ನೋಡ್ಕೊಂಡ್ ಬಂದ್ಬಿಡೋಣ. These are IT and pharmaceutical companies. Okay, pharmaceutical company ಸ್ವಲ್ಪ ಪುಲ್ ಬ್ಯಾಕ್ ಬಂದಿದೆ. ವೆದರ್ ನೀವು ಇದನ್ನ ಸಿಂಪಲ್ ಆಗಿ ತಿಳ್ಕೊಳ್ಳಿಕ್ ಟ್ರೈ ಮಾಡೋಣ. ಇಲ್ಲಿ ಟ್ರೆಂಡ್ ಲೈನ್ ನಾವು ಡ್ರಾ ಮಾಡಿದೀವಿ, ಫಾರ್ಮಾಸ್ಟಿಕಲ್ ಇಂಡೆಕ್ಸ್ ಬೀಳ್ತಾ ಇದೆ. ಇನ್ ಕೇಸ್ ನಿಮಗೆ ಫಾರ್ಮಾಸ್ಟಿಕಲ್ ಪಾಸಿಟಿವ್ ಇದೆ, ಬಟ್ ಫಾರ್ಮಾ ಕಂಪನಿ ಯಾವ ಸ್ಟಾಕ್ ಇದೆ ಸ್ಟ್ರಾಂಗ್ ಇದೆ ಅಂತ ನೋಡ್ಕೊಂಡು ಟ್ರೇಡ್ ಮಾಡಿದ್ರೆ ಒಳ್ಳೇದಲ್ಲ, ರೈಟ್? ಸೊ ಎಕ್ಸಾಂಪಲ್, ಓಕೆ, ನಾವು ಇಂಡೆಕ್ಸ್ ನಾವು ಅಬ್ಸರ್ವ್ ಮಾಡಿ ಯಾವ ರೀತಿ ನಾವು ಸ್ಟಾಕ್ ನ ಅನಲೈಸ್ ಮಾಡ್ತೀವಲ್ಲ, ಅದೇ ರೀತಿ ಲುಪಿನ್ ಅಂತ ಒಂದು ಸ್ಟಾಕ್ ಇದೆ ಕಮ್ಮಿ. ಲುಪಿನ್ ನೋಡ್ಕೊಳ್ಳಿ, ಮಾರ್ಕೆಟ್ ಎಷ್ಟು ಚೆನ್ನಾಗಿರೋ ಮೊಮೆಂಟಮ್ ಕರ್ಕೊಂಡೋಗಿದೆ.
ಸಿ, ಕಂಪ್ಲೀಟ್ ಟರ್ನ್ ಆಗಿದೆ, ಮೇಲ್ಗಡೆ ಹೋಗ್ಲಿಕ್ಕೆ ಟ್ರೈ ಮಾಡ್ತಾ ಇದೆ. ಟ್ರೆಂಡ್ ಲೈನ್ ಕೂಡ ನೋಡ್ಕೊಟ್ರಿ, ಬ್ರೇಕ್ಔಟ್ ಆಗಿದೆ. ಲೇಟೆಸ್ಟ್ ಲೋವರ್ನ ಬ್ರೇಕ್ಔಟ್ ಮಾಡಿದ್ರೆ yes, it will go up side. So ಅದನ್ನ ಅಬ್ಸರ್ವೇಷನ್ ಮಾಡ್ಲಿಕ್ಕೆ ನಾನು ಡೇ ಆಂಗಲ್ ಕರ್ಕೊಂಡು ಹೋಗ್ತೀನಿ. ಡೇ ಆಂಗಲ್ ಪ್ರಕಾರ ಮಾರ್ಕೆಟ್ನಲ್ಲಿ ಒಂದು ಆಫ್ the major level ಇತ್ತು 1950 ಲೆವೆಲ್ನ ಮತ್ತೆ ರೀಕ್ಲೇಮ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ಇನ್ ಕೇಸ್ ನಾಳೆ ನಿಮಗೆ ಒಂದು 15 to 30 minutes higher low ಮಾಡಿ ಹೋಲ್ಡ್ ಮಾಡ್ತಾ ಇದ್ರೆ, yes sir, you can try for 2000 target and above 2100. So pharmaceutical ಒಳಗಡೆ Lupin is about to reverse here. Okay, ಅದ್ರ ಜೊತೆಗೆ ಮೆಟಲ್ ಸೆಕ್ಟರ್ ಸ್ಟಾಕ್ ನೋಡ್ಕೊಳ್ಳಿ, ರಿವರ್ಸಲ್ ಆಗಿದೆ. ರೀಸನ್ ಏನಿರ್ಬೋದಪ್ಪ ಅಂದ್ರೆ PMI data ಬಂದಿತ್ತು, ಚೈನೀಸ್ PMI data. ಈ ಚೈನೀಸ್ PMI data positive ಬಂದಿರೋದ್ರಿಂದ ನಮ್ಮ ಮಾರ್ಕೆಟ್ಗೆ ಒಂದು ಬೂಸ್ಟ್ ಆಗಿದೆ. ಸೊ ಈಗ ನಾವೇನ್ ಮಾಡ್ಬೇಕು ಸರ್, ಈ ಇಂಥ ಡೇಟಾ ಬರುತ್ತೆ ಎಕನಾಮಿಕ್ ಕ್ಯಾಲೆಂಡರ್, ಇವನ್ನ ತಗೊಂಡು ನಮ್ಮ ಸ್ಟಾಕ್ಗಳು ಯಾವ ಮೊಮೆಂಟಮ್ ಕೊಡೋದನ್ನ ನೀವು ಕಂಪೇರ್ ಮಾಡಿದ್ರೆ definitely you make sense. So ಹೋಗಿ ನೋಡ್ಕೊಂಡ್ರೆ ಮೆಟಲ್ ಸ್ಟಾಕ್ಗಳು ಶೈನಿಂಗ್ ಆಗಿದೆ. ಈ ನಾ ಹೇಳಿರೋ data, Chinese PMI data positive ಬಂದಿರೋದ್ರಿಂದ ಮಾರ್ಕೆಟ್ ಪಾಸಿಟಿವ್ ಆಗಿರೋ ಬಗ್ಗೆ ನೋಟ್ ಡೌನ್ ಮಾಡ್ಕೊಳ್ತೀರಿ. ಹಿಂದೆ ಏನಾದ್ರು PMI data negative ಬಂದಾಗ ಮೆಟಲ್ ಸ್ಟಾಕ್ಗಳು ನೆಗೆಟಿವ್ ಆಗಿದವಾ ಇಲ್ವಾ, ಅಥವಾ PMI data positive ಬಂದಾಗ ಇವು ಮೆಟಲ್ ಸ್ಟಾಕ್ಗಳು ಪಾಸಿಟಿವ್ ಆಗಿದವಾ ಇಲ್ವಾ ಅಂತ ನೀವು ಬ್ಯಾಕ್ ಟೆಸ್ಟ್ ಕೂಡ ಮಾಡ್ಕೊಳ್ಳಿ. Don't even like ನನ್ನನ್ನು ನಂಬೋದು ನೆಸೆಸಿಟಿ ಇಲ್ಲ. ಓಕೆ, because data ಏನು ಹೇಳುತ್ತೆ ಅದನ್ನ ಕೆಲಸ ಮಾಡೋದು, because then only you will become successful. Okay, so ಇದನ್ನ ನೋಡ್ಕೊಂಡಿದ್ರಿ. ಸೊ ಮೆಟಲ್ ಸ್ಟಾಕ್ಗಳು ನಾಳೆ ಕೂಡ ಕಂಟಿನ್ಯೂ ಆಗ್ಬೋದು. ಅಂಡ್ ನಿಫ್ಟಿ IT ಕೂಡ ಮಾರ್ಕೆಟ್ನಲ್ಲಿ ಟರ್ನ್ ಆದಂಗೆ ಕಾಣ್ತಾ ಇದೆ. ಸೊ ನೋಡ್ಕೊಳ್ಳಿ, IT ಸ್ಟಾಕ್ಸ್ಗಳು ಟರ್ನ್ ಆಗಿದೆ. ವಿಪ್ರೋ, TCS, Infy turn ಆಗಿದೆ because Nasdaq positive ಆಗಿದೆ. ನಿಮ್ಗೆ ಹೇಳಿದೀನಿ ಪ್ರತಿ ಸಲ, ಒಂದ್ ಸಿಲಿಕಾನ್ ವ್ಯಾಲಿ ಇಲ್ಲಿದೆ, ಒಂದ್ ಸಿಲಿಕಾನ್ ವ್ಯಾಲಿ US ನಲ್ಲಿದೆ. ಸೊ ಆ ನಾಸ್ಡಾಕ್ ಪಾಸಿಟಿವ್ ಆಗ್ತಾ ಇದ್ರೆ ನಾವು ಪಾಸಿಟಿವ್ ಆಗೋ ಸಾಧ್ಯತೆ ಇರುತ್ತೆ. ಇವನ್ ಕೆಲವೊಮ್ಮೆ ನೀವು ಮೈಕ್ರೋಸಾಫ್ಟ್ ಅಥವಾ ಎನ್ವಿಡಿಯಾ ಯಾವ್ದಾವ್ದು ಕಂಪನಿ ಜೊತೆ ಡೀಲ್ ಮಾಡ್ತಾ ಇದ್ರೆ ನಮ್ಮ ಸೆಕ್ಟರ್, ನಮ್ಮ ಕಂಪನಿಗಳು, IT stock, Indian ಕಂಪನಿಗಳು ಓಕೆ ಬೂಸ್ಟ್ ಆಗ್ತಾ ಇರುತ್ತೆ, because we are influenced from the other markets. Okay, US market influence ಇದ್ವಿ ನೋಡ್ಕೊಳ್ಳಿ. TCS try ಆಗಿದೆ ಪಾಸಿಟಿವ್ ಆಗ್ಲಿಕ್ಕೆ, ಇನ್ಫೋಸಿಸ್ ನೋಡ್ಕೊಳ್ಳಿ ಪಾಸಿಟಿವ್ ಆಗ್ಲಿಕ್ಕೆ ಟ್ರೈ ಮಾಡಿದೆ. ಈವನ್ ವಿಪ್ರೋ, ಓಕೆ, ಇವನ್ ವಿಪ್ರೋ ಕೂಡ ನೋಡೋಣ. ಸಿ ಈ Wipro, right? So we have discussed it, clear ಆಗಿದೆ. ಓಕೆ, ಎನಿವೇ ನಾಳೆ ಮಾರ್ಕೆಟ್ ನಿಮ್ಗೆ ಏನು ಮಾಡುತ್ತೆ ಅನ್ನೋದು ಇಂಪಾರ್ಟೆಂಟ್ ಇದೆ. ಸೊ ಅದಕ್ಕೋಸ್ಕರ ನೀವೇನು ಮಾಡ್ತೀರಿ, ನ್ಯೂಸ್ನ ಕೂಡ ಸೊ ಸ್ಟಾಕ್ ಅನಾಲಿಸಿಸ್ ಒಳಗಡೆ ನೀವು ಸ್ಟಾಕ್ ಟ್ರೇಡಿಂಗ್ ಪರ್ಪಸ್ಗೋಸ್ಕರ ನೀವೇನಾದ್ರೂ ಯೂಸ್ ಮಾಡ್ಕೊಂಡ್ರೆ ಡೆಫಿನೆಟ್ಲಿ ಗುಡ್ ಇನ್ಕಮ್ ಕ್ರಿಯೇಟ್ ಮಾಡ್ಕೋಬಹುದು. ಎನಿವೇ ಸ್ಟಾಕ್ ಸೆಲೆಕ್ಷನ್ ಶೀಟ್ನ ಅಪ್ಡೇಟ್ ಮಾಡ್ತೀನಿ. ಅಪ್ಡೇಟ್ ಮಾಡಿ ನಿಮಗೆ ನಾಳೆ ಅದರೊಳಗಡೆ ಯಾವ್ಯಾವ ಇದೆ ಅಂತ ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಓಕೆ, ನಿಮ್ಗೆ ಡೌಟ್ಸ್ ಇರುತ್ತೆ regarding any kind of stocks. ನಾನಿಲ್ಲಿ ಬ್ರೀಫ್ಲಿ ಏನು ಟ್ರೈ ಮಾಡ್ಲಿಕ್ಕಿತ್ತೀನಪ್ಪ ಅಂದ್ರೆ, ನೀವು ಎಕನಾಮಿಕ್ ಡೇಟಾನ ಓಕೆ ಸ್ಟಾಕ್ ಅನಾಲಿಸಿಸ್ ಅಥವಾ ಇನ್ವೆಸ್ಟ್ಮೆಂಟ್ಗೆ, ಟ್ರೇಡಿಂಗ್ಗೋಸ್ಕರ, ಸ್ವಿಂಗ್ ಟ್ರೇಡಿಂಗ್ಗೋಸ್ಕರ ಯೂಸ್ ಮಾಡ್ಕೋಬಹುದು ಅನ್ನೋ ಒಂದು ಬೂಸ್ಟ್ ಕೊಡೋಕೆ ಒಂದು ಪಾಯಿಂಟ್ ಹೇಳ್ತಾ ಇದ್ದೇನೆ ಅಷ್ಟೇ. ಓಕೆ, ನಿಮ್ ಡೌಟ್ಸ್ ಡೆಫಿನೆಟ್ಲಿ ಇರುತ್ತೆ, ಕಮೆಂಟ್ ಮಾಡಿ. ಓಕೆ, ಡಿಸ್ಕಷನ್ ಮಾಡೋಣ, ಯಾವುದೇ ಸ್ಟಾಕ್ ಬಗ್ಗೆ ಫಂಡಮೆಂಟಲ್ ಟೆಕ್ನಿಕಲ್ ಅನಾಲಿಸಿಸ್ ಮಾಡೋಣ. ಓಕೆ, ಅದ್ರ ಜೊತೆಗೆ ನಾವು ಈ ಬರೋ ಸೋಮವಾರ, ಈ ಸೋಮವಾರ ಬಿಟ್ಟಿದೀವಿ, ಬರೋ ಸೋಮವಾರ 10ನೇ ತಾರೀಕಿಗೆ ಕ್ಲಾಸಸ್ ಶುರು ಮಾಡೋದ್ ಬಗ್ಗೆ ಹೇಳಿದೀವಿ. ಆಲ್ರೆಡಿ 10ರಿಂದ 11 ಜನ ಆಲ್ರೆಡಿ Join ಆಗಿದ್ದಾರೆ. ಹಾರ್ಡ್ಲಿ ಒಂದು 7ರಿಂದ 8 ಸೀಟ್ ಇದೆ ಅನ್ಕೋತೀನಿ. ಓಕೆ, ಇಷ್ಟ ಆದ್ರೆ Join ಆಗ್ತೀರಿ. ಸಿಲೆಬಸ್ ಕಾಪಿ ಕೆಳಗಡೆ ಓದ್ಕೊಂಡು ಡೌಟ್ಸ್ನ ಕ್ಲಾರಿಫೈ ಮಾಡ್ಕೊಂಡು Join ಆಗ್ತೀರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much.